ಭಗವಾನ್ ಪ್ರಭು ಯೇಸು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಇಂದು ಜಗತ್ತಿನಾದ್ಯಂತ ಸಂಭ್ರಮದ ಸಡಗರ. ಕತ್ತಲೆಯಲ್ಲಿ ನಡೆಯುತ್ತಿದ್ದ ಜನರು ಮಹಾ ಬೆಳಕನ್ನು ಕಂಡಿದ್ದಾರೆ ಎಂಬ ಪ್ರವಾದಿಯ ವಾಣಿ ನನಸಾಗಿದೆ. ಇಂದು ನಮ್ಮ ರಕ್ಷಕರಾದ ಯೇಸು ಕ್ರಿಸ್ತರು ಬೆತ್ಲೆಹೇಮಿನ ಪುಟ್ಟ ಗೋದಲಿಯಲ್ಲಿ ಮಗುವಾಗಿ ಜನಿಸಿದ ದಿನ. ಇದು ದೇವರು ಮನುಷ್ಯನ ಮೇಲೆ ಇಟ್ಟಿರುವ ಅತೀವ ಪ್ರೀತಿಯ ಹಬ್ಬ. Christmas ಈ ಪದ ಕೇಳದ ವ್ಯಕ್ತಿ ಇಲ್ಲ. ಈ ಹಬ್ಬವನ್ನು ಪ್ರತಿಯೊಬ್ಬರು ಸಂತಸ ಸಂಭ್ರಮದಿಂದ ಆಚರಿಸುವಂತಹ ಹಬ್ಬ. Christmas ಎಂದರೆ ದೇವಪುತ್ರನ ಬರುವಿಕೆ ಮತ್ತು ಅವರು ನಮ್ಮೊಡನೆ ಮಾನವರಾಗಿ ನಮ್ಮ ಮಧ್ಯೆ ನೆಲೆಸಿದಂತಹ ದಿನಗಳನ್ನು ನೆನೆಸಿ ಆಚರಿಸುವಂತಹ ಹಬ್ಬವಾಗಿದೆ. ಪ್ರತಿ ವರ್ಷ ನಾವು ಕ್ರಿಸ್ತನ ಜನನವನ್ನು ಆಚರಿಸುತ್ತೇವೆ. ಆದರೆ ನಮ್ಮಲ್ಲಿ ಎಷ್ಟು ಬದಲಾವಣೆಯನ್ನು ಕಂಡುಕೊಂಡಿದ್ದೇವೆ ಎಂದು ನಮ್ಮನ್ನೇ ಪ್ರಶ್ನಿಸಿಕೊಳ್ಳಬೇಕು. ಬಾಹ್ಯ ಆಡಂಬರದಿಂದ ಮಾಡಿದ ಗೋದಲಿ, ಕೇಕ್, ಹೊಸ ಬಟ್ಟೆ, ಅಲಂಕಾರಿಕ ವಸ್ತುಗಳು ಪ್ರಭುವಿಗೆ ಬೇಡ. ಅವರು ಕೇಳುವುದು ನಮ್ಮ ಆಂತರಿಕ ಬದಲಾವಣೆಯನ್ನು ಮಾತ್ರ. ಆದ್ದರಿಂದ ಆತ್ಮೀಯ ಸಹೋದರ ಸಹೋದರಿಯರೇ, ಕತ್ತಲೆ ತುಂಬಿದ ಮನಕ್ಕೆ ಜ್ಯೋತಿ ಎಂಬ ಹಣತೆಯನ್ನು ಹಚ್ಚಿ ನಮ್ಮೆಲ್ಲರ ಬಾಳನ್ನು ಹಸನಾಗಿಸಲು ಬಂದಿರುವ ಕ್ರಿಸ್ತರನ್ನು ನಮ್ಮ ಹೃದಯವೆಂಬ ಗೋದಲಿಗೆ ಸ್ವಾಗತಿಸೋಣ. ಸ್ವರ್ಗದ ಸಿರಿ ಪದವಿಯನ್ನು ತ್ಯಜಿಸಿ ನರನಾಗಿ ನಮ್ಮ ಮಧ್ಯದಲ್ಲಿ ಜನಿಸಿ ಸ್ವರ್ಗವನ್ನೇ ಭುವಿಗೆ ಸ್ಪರ್ಶಿಸುವಂತೆ ಮಾಡಿದ ಕ್ರಿಸ್ತನ ಜನನ ತರಲೇ ನಮ್ಮ ಕುಟುಂಬಗಳಿಗೆ ಶಾಂತಿಯ, ಸಂಭ್ರಮದ, ಹರುಷದ ವರದಾನ. ಪ್ರಭು ಯೇಸುವಿನ ಜನನದ ಕುರಿತಾಗಿ ಸಂತ ಅಗಸ್ಟೀನ್ ರವರು ಹೀಗೆಂದು ನುಡಿಯುತ್ತಾರೆ: ತಾನು ಸೃಷ್ಟಿಸಿದ ತಾಯಿಯಿಂದಲೇ ಆತನು ಸೃಷ್ಟಿಸಲ್ಪಟ್ಟನು, ತಾನು ರೂಪಿಸಿದ ಕೈಗಳಲ್ಲಿಯೇ ಆತನು ಎತ್ತಲ್ಪಟ್ಟನು. ಮಾತುಗಳಿಲ್ಲದ ಹಸುಳೆಯಾಗಿ ಆತನು ಕೊಟ್ಟಿಗೆಯಲ್ಲಿ ಅತ್ತನು. ಆತನೇ ಜೀವಂತ ವಾಕ್ಯವಾಗಿದ್ದಾನೆ ಎಂಬುದಾಗಿ. ದೇವಕುಮಾರನು ಮನುಷ್ಯನಾಗಿದ್ದು ನಾವು ದೇವರ ಮಕ್ಕಳಾಗಲೆಂದು. ಆತ್ಮೀಯ ಸಹೋದರ ಸಹೋದರಿಯರೇ, ನಿಮಗೆಲ್ಲರಿಗೂ Christmas ಹಬ್ಬದ ಶುಭಾಶಯಗಳು. ಜಾನ್ ಎನ್ನುವ 10 ವರ್ಷದ ಅನಾಥ ಬಾಲಕ ಅತ್ಯಂತ ಕಠಿಣ ನಿಯಮಗಳಿರುವ ಅನಾಥಾಶ್ರಮದಲ್ಲಿ ವಾಸಿಸುತ್ತಿದ್ದ. ಅಲ್ಲಿದ್ದ ಮಕ್ಕಳು ವಿದ್ಯಾಭ್ಯಾಸದ ಜೊತೆಗೆ ತೋಟದ ಕೆಲಸ, ಅಡುಗೆ ಮನೆಯ ಪಾತ್ರೆ ತೊಳೆಯುವುದು, ಕೊಠಡಿಗಳನ್ನು ಸ್ವಚ್ಛಗೊಳಿಸುವುದು, ಈ ಥರದ ಅನೇಕ ಕೆಲಸಗಳನ್ನು ಮಾಡಬೇಕಾಗಿತ್ತು.
ಆದರೆ ಅವರು ವರ್ಷವಿಡೀ ಎದುರು ನೋಡುವ ಒಂದು ದಿನ ಅಂದರೆ ಅದು Christmas. ಆ ದಿನ ವರ್ಷವಿಡೀ ಒಳ್ಳೆಯ ರೀತಿಯಲ್ಲಿ ನಡೆದುಕೊಂಡ ವಿದ್ಯಾರ್ಥಿಗೆ ಒಂದು ಕಿತ್ತಳೆ ಹಣ್ಣನ್ನು ನೀಡಲಾಗುತ್ತಿತ್ತು. ಅದು ಅವರಿಗೆ ವಿಶೇಷವಾಗಿತ್ತು. ಆದರೆ ಒಂದು ನಿಯಮವನ್ನು ಉಲ್ಲಂಘಿಸಿದ ಕಾರಣ ಅವನಿಗೆ ಕಿತ್ತಳೆ ಹಣ್ಣು ಸಿಗುವುದಿಲ್ಲ. ಆತ ಬೇಸರದಿಂದ ತನ್ನ ಕೊಠಡಿಗೆ ಹೋಗಿ ಅಳುತ್ತಾ ಮಲಗುತ್ತಾನೆ. ಸ್ವಲ್ಪ ಸಮಯದ ನಂತರ ಹೆಜ್ಜೆಯ ಸಪ್ಪಳ ಆತನ ಕಿವಿಗೆ ಬೀಳುತ್ತದೆ. ಆತನ ಸ್ನೇಹಿತರು ಆತನ ಬಳಿಗೆ ಬಂದು ಒಂದು ಕಿತ್ತಳೆ ಹಣ್ಣನ್ನು ಆತನ ಕೈಗೆ ನೀಡುತ್ತಾರೆ. ಈತನಿಗೆ ಆಶ್ಚರ್ಯ, ಹೆಚ್ಚುವರಿ ಕಿತ್ತಳೆ ಹೇಗೆ ಸಿಕ್ಕಿತು ಎಂದು. ಆದರೆ ಆತ ಕಿತ್ತಳೆ ಹಣ್ಣನ್ನು ಗಮನಿಸಿ ನೋಡಿದಾಗ ಆ ಹಣ್ಣಿನ ಹೊರಗಿನ ಭಾಗದ ಸಿಪ್ಪೆ ತೆಗೆದಿತ್ತು ಮತ್ತು ಒಳಗೆ ಪ್ರತಿಯೊಂದು ತುಂಡುಗಳನ್ನು ಜೋಡಿಸಲಾಗಿತ್ತು. ಪ್ರತಿಯೊಬ್ಬ ಸ್ನೇಹಿತನು ತನ್ನ ಒಂದು ತುಂಡನ್ನು ಕೊಟ್ಟು ಜಾನ್ಗಾಗಿ ಒಂದು ಸಂಪೂರ್ಣ ಕಿತ್ತಳೆ ಹಣ್ಣನ್ನು ಮಾಡಿದ್ದರು. ಅದು ಕೇವಲ ಹಣ್ಣಾಗಿರಲಿಲ್ಲ, ಬದಲಾಗಿ ಒಂದು ಪ್ರೀತಿಯ, ತ್ಯಾಗದ ಮತ್ತು ಸ್ನೇಹದ ಸಂಕೇತವಾಗಿತ್ತು. ಆತ್ಮೀಯರೇ, ಇದೇ ಅಲ್ಲವೇ Christmas ಅರ್ಥ? ದೇವರು ತನ್ನ ಏಕಮಾತ್ರ ಪುತ್ರರನ್ನು ನಮ್ಮೆಲ್ಲರಿಗೂ ಸಂಪೂರ್ಣವಾಗಿ ನೀಡಿದ್ದಾರೆ. Christmas ಎಂದರೆ ಕಷ್ಟಗಳೆಲ್ಲ ಮಾಯವಾಗುತ್ತದೆ ಎಂದರ್ಥ ಅಲ್ಲ. ಈ ಕಷ್ಟಗಳ ನಡುವೆ ನಮ್ಮ ಕೈ ಹಿಡಿದು ನಡೆಸಲು ಇಮ್ಯಾನುವೆಲ್ ದೇವರು ನಮ್ಮೊಡನೆ ಇರುವರು ಬಂದಿದ್ದಾರೆ ಎಂದರ್ಥ. ಮಾನವನಿಗೆ ದೇವರ ವಿಮೋಚನೆಯ ಘೋಷಣೆ. ಪ್ರಾಚೀನ ಕಾಲದಲ್ಲಿ ಯುದ್ಧದ ಜಯದ ಸುದ್ದಿಯನ್ನು ಹೊತ್ತು ತರುವವನ ಪಾದಗಳು ಧೂಳಿನಿಂದ ಕೂಡಿದ್ದರೂ ಆತ ತಂದ ಸುದ್ದಿಯ ಕಾರಣಕ್ಕೆ ಅವು ಸುಂದರವಾಗಿ ಕಾಣುತ್ತಿದ್ದವು. ಯೇಸುವಿನ ಜನನವು ಅಷ್ಟೇ. ಲೋಕದ ಪಾಪ, ಅಶಾಂತಿ ಮತ್ತು ಹತಾಶೆಯ ನಡುವೆ ಅನಾದಿಯಿಂದ ಎದುರು ನೋಡುತ್ತಿದ್ದ ಮಾನವ ಕುಲಕ್ಕೆ ಜಯ ಸಿಕ್ಕಿತು ಎಂದು ಸಾರುವ ಸುಂದರ ಸಂದೇಶವಾಗಿದೆ. ಈಜಿಪ್ಟ್ ದೇಶದ ಗುಲಾಮಗಿರಿಯ ಕಹಿ ನೆನಪಿನಂತೆ ಬಾಬಿಲೋನ್ ದೇಶದ ದಾಸ್ಯವು ಇಸ್ರಾಯೇಲರ ಜೀವನದ ಮಹತ್ವದ ಘಟ್ಟಗಳಲ್ಲೊಂದು. ಬಾಬಿಲೋನ್ ದೇಶದಲ್ಲಿ ಕಷ್ಟದಲ್ಲಿರೋ ಪ್ರಜೆಗಳನ್ನು ಸಂತೈಸಿದವನೇ ಪ್ರವಾದಿ ಯೆಶಾಯ. ಇಸ್ರಾಯೇಲರು ತಮ್ಮ ಪಾಪಕೃತ್ಯಗಳಿಂದ ಕಳೆದುಕೊಂಡಿದ್ದ ದೇವರ ಮಕ್ಕಳ ಘನತೆ, ಗೌರವವು ಅವರಿಗೆ ಪುನಃ ದೊರಕುವುದೆಂಬ ಶುಭ ಸಂದೇಶವು ಯೆಶಾಯನ ಘೋಷಣೆಯ ಒಂದು ಭಾಗವಾಗಿತ್ತು. ಇಂದಿನ ಮೊದಲನೆಯ ವಾಚನದಲ್ಲಿ ಪ್ರವಾದಿ ಯೆಶಾಯನು ತಿಳಿಸುವಂತೆ ದೇವರು ತಮ್ಮ ಪರಿಶುದ್ಧ ಬಾಹುವನ್ನು ಸಕಲ ಜನಾಂಗಗಳ ಮುಂದೆ ಚಾಚಿದ್ದಾರೆ. ಅಂದರೆ ಭೂಮಿಯ ಕಟ್ಟ ಕಡೆಯ ಜನರೆಲ್ಲರೂ ದೇವರ ರಕ್ಷಣೆಯನ್ನು ಕಣ್ಣಾರೆ ನೋಡುವರು ಎನ್ನುತ್ತದೆ Christmas. ಹಾಗಾದರೆ ದೇವರು ನಮ್ಮನ್ನು ತಬ್ಬಿಕೊಳ್ಳಲು ಕೈ ಚಾಚಿದ ದಿನ ಈ ದಿನ.
ಎರಡನೇದಾಗಿ, ನಾವೆಲ್ಲರೂ ದೇವರ ಸುತನ ದಿವ್ಯ ತೇಜಸ್ಸು ಒಳಗೊಂಡವರು. ಪೂರ್ವಕಾಲದಲ್ಲಿ ದೇವರು ನಮ್ಮ ಪಿತೃಗಳೊಡನೆ ಹಲವಾರು ವಿಧದಲ್ಲಿ ಅನೇಕ ಸಾರಿ ಪ್ರವಾದಿಗಳ ಮುಖಾಂತರ ಮಾತನಾಡಿದರು. ಆದರೆ ಇತ್ತೀಚಿನ ಅಂತಿಮ ದಿನಗಳಲ್ಲಿ ಅವರು ತಮ್ಮ ಪುತ್ರನ ಮುಖೇನ ನಮ್ಮೊಡನೆ ಮಾತನಾಡಿದ್ದಾರೆ. ಆತ್ಮೀಯರೇ, ಪ್ರಭು ಯೇಸು ದೇವರ ಪ್ರಭೆಯ ಪ್ರತಿಬಿಂಬವಾಗಿ ದೇವರ ವ್ಯಕ್ತಿತ್ವದ ನಿಖರವಾದ ಮುದ್ರೆಯಾಗಿದ್ದಾರೆ. ಅವರ ಜನನವು ನಮ್ಮ ದೀರ್ಘ ಎದುರು ನೋಡುವಿಕೆಯ ಅಂತ್ಯವಾಗಿದೆ. ನಾವೆಲ್ಲರೂ ಆ ಪ್ರಭುವಿನ ದೈವತ್ವದಲ್ಲಿ ಪಾಲುಗೊಂಡಿರುವುದರಿಂದ ಕತ್ತಲು, ನೋವು, ಹಿಂಸೆ, ನಿಂದೆ, ನಿರಾಶೆ, ಪಾಪ ಎನ್ನುವ ಅಂಶಗಳು, ಮಾತುಗಳು ನಮ್ಮಿಂದ ದೂರವಾಗಿ ಬೆಳಕು, ಆನಂದ, ಸಂತೋಷ ಮತ್ತಿತರ ಸಕಾರಾತ್ಮಕ ಬದುಕು ನಮ್ಮದಾಗುವಂತೆ ಕ್ರಿಸ್ತ ನಮಗೆ ಪ್ರೇರಣೆಯಾಗಲಿ. ಸಂತ ಅಥನಾಸಿಯಸ್ ಅವರು Christmas ಹಬ್ಬವನ್ನು ಕುರಿತು ಒಂದು ಅದ್ಭುತವಾದ ಮಾತನ್ನು ಹೇಳುತ್ತಾರೆ. ದೇವರು ಮನುಷ್ಯನಾದನು, ಏಕೆಂದರೆ ಮನುಷ್ಯನು ದೇವರಂತೆ ಆಗಲಿ ಎಂದು, ದೇವರ ವ್ಯಕ್ತಿತ್ವಗಳನ್ನು ಅಳವಡಿಸಿಕೊಳ್ಳಲಿ ಎಂದು. ನಾವು ಕೇವಲ ಮಣ್ಣಿನ ಗೊಂಬೆಗಳಲ್ಲ, ನಾವು ದೇವರ ತೇಜಸ್ಸನ್ನು ನಮ್ಮೊಳಗೆ ಹೊತ್ತವರು ಎಂಬ ಸತ್ಯವನ್ನು ಇಂದಿನ ಎರಡನೆಯ ವಾಚನ ನಮಗೆ ನೆನಪಿಸುತ್ತದೆ. ಮೂರನೆಯದಾಗಿ, ಕ್ರಿಸ್ತ ನಮ್ಮನ್ನ ಹುಡುಕಿ ಬಂದಿದ್ದಾರೆ. ಇಂದಿನ ಶುಭ ಸಂದೇಶ ನಮಗೆ ತಿಳಿಸುವಂತೆ ಆದಿಯಲ್ಲಿ ವಾಕ್ಯವಿತ್ತು. ಗ್ರೀಕ್ ಭಾಷೆಯಲ್ಲಿ ಲೋಗೋಸ್ ಎಂದರೆ ಕೇವಲ ಶಬ್ದವಲ್ಲ, ಅದು ಮಾನವನ ಇತಿಮಿತಿಗಳನ್ನು ಮೀರಿದ ತರ್ಕ ಮತ್ತು ಕ್ರಮವಾಗಿದೆ. ಆ ಕ್ರಮವೇ ಇಂದು ಮಗುವಾಗಿ ಈ ಭುವಿಯಲ್ಲಿ ಜನಿಸಿದೆ. ದೇವರು ನಮ್ಮೊಂದಿಗೆ ಇದ್ದಾರೆ. ದೇವರು ಎಲ್ಲೋ ದೂರವಿರುವ ಕೊನೆಯಲ್ಲಿ ನಮ್ಮನ್ನು ಶಿಕ್ಷಿಸುವ ನ್ಯಾಯಾಧೀಶರಲ್ಲ, ನಮ್ಮ ನೋವು ನಲಿವುಗಳಲ್ಲಿ ಪಾಲ್ಗೊಳ್ಳುವ ಮನುಷ್ಯರಾಗಿ ಬಂದಂತಹ ದೇವರು. ಈ ಲೋಕದ ಕತ್ತಲೆಗೆ ಆ ಬೆಳಕನ್ನು ಅಳಿಸಲು ಸಾಧ್ಯವಿಲ್ಲ. ಭಯ ನಿರಾಶೆಯಲ್ಲಿ ಕ್ರಿಸ್ತ ನಮಗೆ ಬೆಳಕಾಗಿ ನಮ್ಮನ್ನ ಮುನ್ನಡೆಸುವವರಾಗಿದ್ದಾರೆ. ಪೋಪ್ ಫ್ರಾನ್ಸಿಸ್ ಅವರು ಹೇಳುವಂತೆ Christmas ಎಂದರೆ ನಮಗಾಗಿ ಬಡವನಾದ ದೇವರ ಹಬ್ಬ. ನಾವು ದೇವರನ್ನು ಹುಡುಕಿಕೊಂಡು ಆಕಾಶಕ್ಕೆ ಹೋಗಬೇಕಿಲ್ಲ, ದೇವರು ನಮ್ಮನ್ನು ಹುಡುಕಿಕೊಂಡು ಬೆತ್ಲೆಹೇಮಿಗೆ ಬಂದಿದ್ದಾರೆ. ದಿವ್ಯವಾಣಿ ಮನುಷ್ಯರಾಗಿ ನಮ್ಮೊಡನೆ ವಾಸ ಮಾಡಿದರು. ವಾಸಿಸುವುದು ಎಂದರೆ ಗುಡಾರ ಹಾಕುವುದು. ದೇವರು ನಮ್ಮ ನೋವು, ಹಸಿವು ಮತ್ತು ಕಷ್ಟ, ಶೋಧನೆ, ದೌರ್ಬಲ್ಯ, ಮರಣಗಳ ಪರಿವಿಡಿಗಳ ಗುಡಾರದೊಳಗೆ ಅವರು ಪ್ರವೇಶಿಸಿದ್ದಾರೆ.
ದೇವರು ಮನುಷ್ಯನಾಗಿ ಬಂದದ್ದು ನಮ್ಮನ್ನು ಮನುಷ್ಯತ್ವದಿಂದ ದೈವತ್ವಕ್ಕೆ ಏರಿಸುವುದಕ್ಕಲ್ಲ, ಬದಲಾಗಿ ನಮ್ಮ ಮಾನವೀಯತೆಯ ನಡುವೆ ದೇವರು ನಮ್ಮನ್ನು ಪ್ರೀತಿಸುತ್ತಾರೆ ಮತ್ತು ನಮ್ಮೊಂದಿಗೆ ಇದ್ದಾರೆ ಎಂದು ತೋರಿಸಿಕೊಡಲು. ಆ ಪ್ರಭುವಿನ ಜನನದಂದು ನಮ್ಮ ಅಲ್ಪತೆ ಅರ್ಥೈಸಿಕೊಂಡು ಬಾಳುವಾಗ ಈ ಮೂರು ಅಂಶಗಳನ್ನು ನಮ್ಮ ಮನದಲ್ಲೇ ಇರಿಸೋಣ. ಮೊದಲನೆಯದಾಗಿ ಕ್ರಿಸ್ತರ ಬೆಳಕನ್ನು ಸ್ವೀಕರಿಸೋಣ. ನಮ್ಮ ಜೀವನದಲ್ಲಿರುವ ಪಾಪದ ಕತ್ತಲೆಯನ್ನು ಸತ್ಯದ ಬೆಳಕಿನಿಂದ ಓಡಿಸೋಣ. ಕ್ಷಮೆಯ ಪ್ರೀತಿ ಆ ಬೆಳಕಿನ ಮೊದಲ ಕಿರಣ. ಆ ಪ್ರೀತಿ ಸಾರಲು ಬಂದ ಕ್ರಿಸ್ತರನ್ನು ನಾವು ಸ್ವೀಕರಿಸೋಣ. ಎರಡನೇದು, ವಾಕ್ಯಕ್ಕೆ ಜೀವ ನೀಡೋಣ. ದೇವರ ವಾಕ್ಯವನ್ನು ಕೇವಲ ಓದುವುದಲ್ಲ, ನಮ್ಮ ನಡವಳಿಕೆಯಲ್ಲಿ ಅದನ್ನು ಮರುಜೀವಗೊಳಿಸೋಣ. ಸಂತ ತೆರೇಸಾ, ಕೋಲ್ಕತ್ತಾದ ಮದರ್ ತೆರೇಸಾ ಅವರು ಹೇಳುವಂತೆ, ಯೇಸುವು ನಮ್ಮ ಹೃದಯದಲ್ಲಿ ಹುಟ್ಟದಿದ್ದರೆ Christmas ಕೇವಲ ಕ್ಯಾಲೆಂಡರ್ನ ಒಂದು ದಿನವಷ್ಟೇ. ಆದ್ದರಿಂದ ನಮ್ಮ ನೆರೆಯವರಲ್ಲಿರುವ ಕ್ರಿಸ್ತನನ್ನು ಗುರುತಿಸುವ ಮೂಲಕ ಕ್ರಿಸ್ತನ ವಾಕ್ಯಗಳಾಗಿ ಜೀವಿಸೋಣ. ಮೂರನೆಯದು, ದೇವರ ಮಕ್ಕಳಾಗೋಣ. ಯೇಸುವನ್ನು ಸ್ವೀಕರಿಸಿದವರಿಗೆ ದೇವರ ಮಕ್ಕಳಾಗುವ ಅಧಿಕಾರ ಸಿಕ್ಕಿದೆ. ದೇವರನ್ನು ಅಪ್ಪ, ತಂದೆಯೆಂದು ಕರೆಯುವ ಭಾಗ್ಯ ದೊರಕಿದೆ. ಆದ್ದರಿಂದ ನಾವು ದೇವರ ಪ್ರೇಮದ ಪರಂಪರೆಯನ್ನು ಮುಂದುವರಿಸರು ಆಗೋಣ. ಕೊನೆಯದಾಗಿ, ಬೆತ್ಲೆಹೇಮಿನ ಆ ದಿವ್ಯ ಜ್ಯೋತಿಯು ನಿಮ್ಮ ಮನೆಯಲ್ಲಿ ಮತ್ತು ನಿಮ್ಮ ಮನದಲ್ಲಿ ಸದಾ ಬೆಳಗಲಿ. ಆ ಬಾಲ ಯೇಸು ನಿಮಗೆ ಶಾಂತಿ, ಸಮಾಧಾನ ಮತ್ತು ನೆಮ್ಮದಿಯನ್ನು ಕರುಣಿಸಲಿ. ಇಂದಿನ ಈ ಬಲಿಪೂಜೆಯು ನಮ್ಮನ್ನು ದೈವಿಕ ಪ್ರೇಮದೊಂದಿಗೆ ಬೆಸೆಯಲಿ.